ಓಂ ಜ್ಞಾನಾನಂದಮಯ ದೇವಂ ನಿರ್ಮಲಸ್ಫಟಿಕಾಕೃತಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಎಲ್ರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ನಾವು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಗ್ರಹಗಳಲ್ಲಿ ಅಧಿಪತಿಯಾಗಿರ್ತಕ್ಕಂತಹ ರಾಜಗ್ರಹ ಅಂತ ಏನು ಕರಿತೀವಿ ನಾವು ಸೂರ್ಯದೇವನ ಬಗ್ಗೆ ವಿಷಯವನ್ನು ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಚಂದ್ರಗ್ರಹದ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಳೋಣ. ಅಲ್ಲಿ ನಾವು ಸೂರ್ಯದೇವನನ್ನು ತಂದೆಗೆ ಕಾರಕನಾಗಿ ಹೇಗೆ ಹೋಲಿಸಿದ್ದು, ಇವತ್ತಿನ ವಿಡಿಯೋದಲ್ಲಿ ಮಾಡ್ತಕ್ಕಂತಹ ಚಂದ್ರನ ಬಗ್ಗೆ, ಚಂದ್ರದೇವನನ್ನು ನಾವು ತಾಯಿಗೆ ಮತ್ತು ಮನಸ್ಸು ಕಾರಕ ಅಂತ ಹೇಳಿ ಚಂದ್ರದೇವನನ್ನು ಕರಿತೀವಿ. ಹಾಗೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಚಂದ್ರನನ್ನು ಒಂದು ಹೆಣ್ಣಿಗೆ ಹೋಲಿಕೆಯನ್ನು ಮಾಡ್ತೇವೆ. ಆದರೆ ಪುರಾಣಗಳಲ್ಲಿ ಚಂದ್ರನನ್ನು ಗಂಡು ಅಂತ ಹೇಳಿ ಕರೀತಾರೆ. ಯಾಕೆಂದರೆ ಅಸುರರು ಮತ್ತು ಸುರರು ಸೇರಿಕೊಂಡು ಈ ಸಮುದ್ರ ಮಂಥನವನ್ನು ಮಾಡಬೇಕಾದಾಗ ಅಲ್ಲಿ ಮೊದಲಿಗೆ ಬಂದಿದ್ದು ಈ ಚಂದ್ರದೇವ. ಅದಾದ ನಂತರ ತಾವರೆಯ ಮೇಲೆ ಮಹಾಲಕ್ಷ್ಮಿ ಬರ್ತಕ್ಕಂಥದ್ದು. ಹಾಗಾಗಿ ಚಂದ್ರನನ್ನ ಗಂಡಿಗೆ ಹೋಲಿಸಿ ಮಹಾಲಕ್ಷ್ಮಿಯ ಸಹೋದರ ಅಂತ ಹೇಳಿ ಚಂದ್ರದೇವನನ್ನ ನಾವು ಕರಿತೀವಿ. ಹಾಗೆ ಚಂದ್ರನಿಗೆ ನಮ್ಮ ಸಂಖ್ಯಾಶಾಸ್ತ್ರದಲ್ಲಿ ಎರಡನೇ ಸಂಖ್ಯೆಯನ್ನ, ಅಂದ್ರೆ ಎಲ್ಲೆಲ್ಲಿ ನಮಗೆ ನಂಬರ್ ಟೂ ಅಂತ ಬರುತ್ತೆ ಅಲ್ಲಿ ಈ ಚಂದ್ರದೇವನನ್ನ ನಾವು ಕಾಣ್ತೇವೆ. ಹಾಗೆ ಯಾರಿಗೆಲ್ಲ ಚಂದ್ರ ಜಾತಕದಲ್ಲಿ ಬಲವಾಗಿರ್ತಾನೆ, ಹಾಗೆ ಯಾವ ಕಟಕ ಲಗ್ನ ಅಂತ ಏನ್ ಕರಿತೀವಿ ನಾವು, ಚಂದ್ರದೇವನ ಸ್ವಕ್ಷೇತ್ರ ಒಂದು ಕಟಕ ರಾಶಿ. ಆ ಕಟಕ ಲಗ್ನದಲ್ಲಿ ಯಾರೆಲ್ಲ ಜನಿಸಿರ್ತಾರೆ ಅವರೆಲ್ಲರೂ ಕೂಡ ಚಂದ್ರನ ರೀತಿಯಲ್ಲಿ ಆಕರ್ಷಣೀಯವಾಗಿರ್ತಾರೆ, ದುಂಡು ಮುಖವನ್ನ ಹೊಂದಿರ್ತಾರೆ, ಚಂದ್ರನ ರೀತಿಯಲ್ಲಿ ಸುಂದರವಾಗಿ ಕಾಣಿಸ್ತಾರೆ. ಹಾಗೆ ಚಂದ್ರನ ಉಚ್ಚ ಸ್ಥಾನ ಬಂದು ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನವನ್ನ ಚಂದ್ರದೇವ ಪಡ ಪಡೀತಾರೆ. ಹಾಗೆ ನೀವು ನಿಮ್ಮ ಜಾತಕಗಳನ್ನ ತೋರಿಸಿದಾಗ ಎಲ್ಲಾದರೂ ನಿಮಗೆ ಯಾರಾದರೂ ನಿಮಗೆ ಒಂದು ಸಜೆಷನ್ ಅನ್ನ ಕೊಡೋದನ್ನ ನೀವು ಗಮನಿಸಿರಬಹುದು. ಯಾರಾದರೂ ನಿಮಗೆ ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮಾಡಿ ಅಥವಾ ಮೊಸರು, ಬೆಣ್ಣೆ, ತುಪ್ಪ ಈ ರೀತಿಯಾದಂತಹ ಸಜೆಷನ್ ಅನ್ನ ನಿಮ್ಗೆ ಯಾರಾದರೂ ಕೊಟ್ಟಿದ್ರೆ ನಿಮ್ಮ ಜಾತಕದಲ್ಲಿ ಚಂದ್ರ ಬಲವಾಗಿದ್ದಾನೆ ಅಂತ ಹೇಳಿ ಅರ್ಥ. ಈ ಎಲ್ಲ ಹಾಲಿನ ಉತ್ಪನ್ನಗಳಿಗೆ ನಾವು ಚಂದ್ರ ಕಾರಕ ಅಂತ ಹೇಳಿ ಕರಿತೇವೆ. ಹಾಗೆ ಕೃಷಿಗೆ ಸಂಬಂಧಪಟ್ಟ ಹಾಗೆ ಕೂಡ ಈ ನೀರಿನ ಅಂಶ ಏನೇನು ಬರುತ್ತೆ ಅದೆಲ್ಲವನ್ನು ಕೂಡ ನಾವು ಚಂದ್ರನಿಗೆ ಹೋಲಿಕೆಯನ್ನ ಮಾಡ್ತೇವೆ. ಚಂದ್ರದೇವ ಯಾರ್ಯಾರ ಜಾತಕದಲ್ಲಿ ಬಲವಾಗಿರ್ತಾರೆ ಅವರಲ್ಲಿ ಅವರಿಗೆ ಈ ಎಲ್ಲ ರೀತಿಯ ಉತ್ಪನ್ನಗಳನ್ನ ಮಾರಾಟ ಮಾಡೋದ್ರಿಂದ ಲಾಭವನ್ನ ಗಳಿಸ್ಬೋದು ಅಂತ ಹೇಳಿ ನೀವು ಸಜೆಷನ್ ಅನ್ನ ತಗೊಂಡಿರ್ಬಹುದು, ಅಥವಾ ನೀವೆಲ್ಲಾದ್ರೂ ತೋರ್ಸಕ್ ಹೋದ್ರೆ ಈ ರೀತಿಯ ಸಜೆಷನ್ ಅನ್ನ ನಿಮ್ಗೆ ಕೊಡ್ಬಹುದು. ಕಾರಣ ಇದೆಲ್ಲದಕ್ಕೂ ಚಂದ್ರನೇ ಕಾರಕ. ನಾವು ಚಂದ್ರದೇವನನ್ನ ಹಲವಾರು ಹೆಸರುಗಳಿಂದ ಕರೆಯೋದನ್ನ ನೋಡಿದ್ದೇವೆ. ಸೋಮ, ಶಶಿ ಅಂತ ಹೇಳಿ ಹಲವಾರು ಹೆಸರುಗಳಿಂದ ಚಂದ್ರದೇವನನ್ನ ಕೂಗ್ತಾರೆ. ಹಾಗೆ ನಾವು ಸಣ್ಣ ವಯಸ್ಸಿನಿಂದನೂ ಕೂಡ ಒಂದು ಹಳ್ಳಿ ಕಡೆ ಅಥವಾ ಎಲ್ಲಾದ್ರೂ ಆಗ್ಲಿ ನೋಡಿರ್ಬೋದು ನಾವು. ಅಂದ್ರೆ ಚಿಕ್ಕ ಸಣ್ಣ ಮಕ್ಕಳಿಗೆ ಊಟವನ್ನ ಮಾಡಿಸ್ಬೇಕಾದ್ರೆ ಚಂದ್ರನನ್ನ ತೋರಿಸಿ ಈ ತಾಯಂದಿರು ಊಟವನ್ನ ಮಾಡಿಸ್ತಾ ಇರ್ತಾರೆ. ಅಂದ್ರೆ ಚಂದ್ರನನ್ನ ಮನಸ್ಸು ಕಾರಕ, ಹಾಗೆ ತಾಯಿಗೆ ಹೋಲಿಕೆಯನ್ನ ಮಾಡಿರ್ತಕ್ಕಂಥದ್ದು ಇದು ಒಂದು ಉದಾಹರಣೆ. ಹಾಗೆ ಚಂದ್ರ ಈ ಶಿವನ ಶಿರದ ಮೇಲೆ ಇರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ನೀವು ಎಲ್ಲಾದ್ರೂ ಶಿವನ ವಿಗ್ರಹವನ್ನ ನೋಡ್ತೀರಾ ಅಥವಾ ಶಿವನ ಚಿತ್ರವನ್ನ ನೀವು ಎಲ್ಲೆಲ್ಲಿ ನೋಡ್ತೀರಾ, ಅವರ ಶಿರದ ಮೇಲೆ ಅರ್ಧ ಚಂದ್ರಾಕಾರದಲ್ಲಿ ಚಂದ್ರ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಹಾಗೆ ಚಂದ್ರನಿಗೆ ಈ ನವಗ್ರಹಗಳಲ್ಲಿ ಒಂದಾದಂತಹ ಬುಧಗ್ರಹ ಅಂತಕ್ಕಂಥದ್ದು ಈ ಚಂದ್ರದೇವನ ಮಗ ಅಂತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಚಂದ್ರದೇವ ಒಮ್ಮೆ ಆ ದೇವಗುರುಗಳಾದಂತಹ ಬೃಹತ್ ಬೃಹಸ್ಪತಾಚಾರ್ಯರು ಅಂತ ಏನ್ ಕರಿತೀವಿ ನಾವು ಗುರುಗ್ರಹವನ್ನ, ಅವರ ಬಳಿ ವಿದ್ಯಾಭ್ಯಾಸವನ್ನ ಮಾಡ್ಲಿಕ್ಕೆ ಹೋಗ್ತಾರೆ. ಅಲ್ಲಿ ಗುರುಗ್ರಹದ ಹೆಂಡತಿಯಾಗಿರ್ತಕ್ಕಂತಹ ತಾರಾ ತಾರಾದೇವಿ ಈ ಚಂದ್ರನ ಸೌಂದರ್ಯಕ್ಕೆ ಮನಸೋತು ಆ ಚಂದ್ರನ ಜೊತೆಯಲ್ಲಿ ಗುರು ಗ್ರಹವನ್ನ ಬಿಟ್ಟು, ಗುರು ಆಚಾರ್ಯರನ್ನ ಬಿಟ್ಟು ಚಂದ್ರ ಗ್ರಹದ ಜೊತೆ ಬಂದು ಬೇರೆಡೆ ತನ್ನ ಸಂಸಾರವನ್ನ ಮಾಡ್ತಕ್ಕಂಥದ್ದನ್ನ ನಾವು ಪುರಾಣಗಳಲ್ಲಿ ನೋಡ್ಬೋದು. ಸಂಸಾರವನ್ನ ಮಾಡ್ತಾ ಇರ್ತಾರೆ. ಇದರಿಂದ ಕೋಪಗೊಂಡಂತಹ ಬೃಹತ್ ಬೃಹಸ್ಪತಾಚಾರ್ಯರು ಒಮ್ಮೆ ತಾರಾಳ ಬಳಿ ಬಂದು, ನೀನ್ ಮಾಡಿರ್ತಕ್ಕಂಥ ತಪ್ಪನ್ನ ನಾನು ಕ್ಷಮಿಸ್ತೀನಿ, ಮತ್ತೆ ವಾಪಸ್ ಬಾ ಅಂತ ಕರೆದಾಗ ಆ ತಾರಾದೇವಿ ಬರೋದಕ್ಕೆ ಒಪ್ಪೋದಿಲ್ಲ, ನಾನು ಚಂದ್ರನನ್ನು ಬಿಟ್ಟು ಬರೋದಿಲ್ಲ ಅಂತ ಹೇಳ್ತಾರೆ. ಇದರಿಂದ ಕೋಪಗೊಂಡಂತಹ ಬೃಹಸ್ಪತಾಚಾರ್ಯರು ಚಂದ್ರನ ಮೇಲೆ ಯುದ್ಧವನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಈ ಶತ್ರುವಿನ ಶತ್ರು ಮಿತ್ರ ಅನ್ನೋ ರೀತಿಯಲ್ಲಿ ಈ ಗುರುಗ್ರಹಕ್ಕೂ ಮತ್ತೆ ಶುಕ್ರಗ್ರಹಕ್ಕೂ, ಈ ಶುಕ್ರಗ್ರಹ ಅಸುರರ ಗುರು ಆದ್ರೆ ಗುರುಗ್ರಹ ದೇವಗುರು ಅಂತ ನಾವು ಕರಿತೀವಿ. ಇವರಿಬ್ಬರಲ್ಲೂ ವೈರತ್ವ ಇದ್ದಿದ್ರಿಂದ ಶುಕ್ರಾಚಾರ್ಯರು ಏನ್ ಮಾಡ್ತಾರೆ, ಚಂದ್ರನ ಕಡೆ ನಿಂತ್ಕೊಂತಾರೆ. ಚಂದ್ರನ ಕಡೆ ನಿಂತ್ಕೊಂಡು ಚಂದ್ರನಿಗೆ ಸಪೋರ್ಟ್ ಮಾಡಿ ಗುರು ಬೃಹಸ್ಪತಾಚಾರ್ಯರ ಮೇಲೆ ಯುದ್ಧವನ್ನ ಮಾಡ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಇದನ್ನ ಗಮನಿಸಿದಂತಹ ಬ್ರಹ್ಮದೇವ ಬಂದು ಮಧ್ಯಸ್ಥಿಕೆಯನ್ನ ವಹಿಸಿ ಈ ಇಬ್ಬರು ಆ ಯುದ್ಧವನ್ನ ಮಾಡಿದ್ರೆ ಆ, ಲೋಕದ ವಿನಾಶ ಆಗ್ತಕ್ಕಂಥದ್ದು, ಇದರಿಂದ ನಿಮಗೆ ಯಾವುದೇ ರೀತಿಯ ಬೆನಿಫಿಟ್ ಅನ್ನೋದು ಸಿಗಲ್ಲ, ಇದರಿಂದ ಲೋಕ ವಿನಾಶ ಆಗತ್ತೆ ಅಂತೇಳಿ ಇಬ್ಬರಿಗೂ ಬುದ್ಧಿ ಹೇಳಿ, ಹಾಗೆ ತಾರಾದೇವಿಗೂ ಕೂಡ ಬುದ್ಧಿ ಹೇಳಿ ಆ ಚಂದ್ರದೇವನಿಂದ ಆ, ತಾರಾದೇವಿಯನ್ನ ಕರ್ಕೊಂಡು ಬಂದು ಬೃಹಸ್ಪತಾಚಾರ್ಯರಿಗೆ ಆ, ನೀಡ್ತಾರೆ. ಅಂದ್ರೆ ಅವರ ಬ- ಗುರುಗಳ ಮನೆಗೆ ಕಳಿಸ್ಕೊಡ್ತಾರೆ. ಇದಾದ ನಂತರ ತಾರಾದೇವಿಗೆ ಒಂದು ಮಗು ಇರುತ್ತೆ. ಇದರಲ್ಲಿ ತಮ್ಮ ಸಾಕಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಇದು ಗುರುಗಳಾದಂತಹ ಬೃಹಸ್ಪತಾಚಾರ್ಯರ ಮಗುನ ಅಥವಾ ಚಂದ್ರ ಅಥವಾ ತಾರಾದೇವಿಗೆ ಜನಿಸಿದಂತಹ ಮಗುನ ಅಂತ ಹೇಳಿ ಕನ್ಫ್ಯೂಷನ್ ಸ್ಟಾರ್ಟ್ ಆದಾಗ ಇದಕ್ಕೆ ಯಾವುದೇ ರೀತಿಯ ಉತ್ತರವನ್ನ ಸಿಗೋದಿಲ್ಲ. ತಾರಾದೇವಿ ಕೂಡ ಆ, ಮೌನವಾಗಿರ್ತಕ್ಕಂಥದ್ದು. ಇದರಿಂದ ಮಗನಾಗಿರ್ತಕ್ಕಂಥ ಬುಧ ಗ್ರಹಕ್ಕೆ ಸ್ವಲ್ಪ ಬುಧದೇವನಿಗೆ ಕೋಪ ಇರ್ತಕ್ಕಂಥದ್ದು, ಆ, ಕೋಪ ಇರುತ್ತೆ. ತದನಂತರ ತಾರಾದೇವಿ ಇದು ಚಂದ್ರದೇವನಿಗೆ ಜನಿಸಿದಂತಹ ಮಗು ಅಂತ ಒಪ್ಕೊಂಡಾಗ ಅಲ್ಲಿಂದ ಚಂದ್ರ ಮತ್ತು ತಾರಾದೇವಿಗೆ ಜನಿಸಿದಂತಹ ಮಗ ಬುಧಗ್ರಹ ಆಗಿರುತ್ತೆ. ಆ ಮಗು ಬಹಳ ಬುದ್ಧಿವಂತಿಕೆಯಿಂದ ಇದ್ದಿದ್ದನ್ನ ನೋಡಿ ಬ್ರಹ್ಮದೇವ ಅದಕ್ಕೆ ಬುಧ ದೇವ ಅಂತ ಹೇಳಿ, ಬುಧಗ್ರಹ ಅಂತ ಹೇಳಿ, ಬುಧ ಅಂತ ಹೇಳಿ ಹೆಸರನ್ನ ನೀಡ್ತಾನೆ. ಅಲ್ಲಿಂದ ಈ ನವಗ್ರಹಗಳಲ್ಲಿ ಒಂದು ಸ್ಥಾನವನ್ನ ಆ ಬುಧದೇವನಿಗೆ ನೀಡಿ ಆ, ಆ, ಬ್ರಹ್ಮದೇವ ಅಲ್ಲಿಂದ ನಿರ್ಗಮನವನ್ನ ಮಾಡ್ತಾನೆ. ಇಷ್ಟು ಈ ಚಂದ್ರದೇವನ ಬಗ್ಗೆ, ಚಂದ್ರ ಹೇಗೆ ಜನಿಸ್ದ, ಹಾಗೆ ಚಂದ್ರನ ಮಗ ಯಾರು ಅನ್ನೋದನ್ನ ನಾವು ಇಲ್ಲಿ ಗಮನಿಸಬಹುದು. ಹಾಗೆ ಚಂದ್ರನಿಗೆ ಯಾರು ಕೂಡ ವೈರಿಗಳಿಲ್ಲ. ನಾವು ಬೇರೆ ಗ್ರಹಗಳನ್ನ ನೋಡಿದಾಗ ಅವರಿಗೆ ಒಬ್ರು ಮಿತ್ರಗ್ರಹ, ಶತ್ರುಗ್ರಹ ಅಂತ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಆದ್ರೆ ಇಲ್ಲಿ ಚಂದ್ರದೇವನಿಗೆ ಯಾವುದೇ ಶತ್ರುಗಳು ಕೂಡ ಇರೋದಿಲ್ಲ. ಹಾಗೆ ಈ ಚಂದ್ರ ಶುಕ್ಲ ಪಕ್ಷದಲ್ಲಿ ಸಂಪೂರ್ಣವಾಗಿ ಶುಭಗ್ರಹ ಅಂತ ಹೇಳಿ ನಾವು ಇದನ್ನ ಕರೀಲಿಕ್ಕೆ ಸಾಧ್ಯವಿಲ್ಲ. ಶುಕ್ಲ ಪಕ್ಷದಲ್ಲಿ ಚಂದ್ರ ಶುಭಗ್ರಹ ಆಗಿರುತ್ತೆ. ಹಾಗೆ ಕೃಷ್ಣ ಪಕ್ಷದಲ್ಲಿ ಅಶುಭವಾಗಿ ನಮಗೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗೋಚರಣೆ ಆಗುತ್ತೆ. ಹಾಗೆ ಚಂದ್ರನ ಇನ್ನೊಂದು ಏನು ಪವಾಡ ಪವಾಡ ಅಂತ ಕರಿಬೋದು ಅಥವಾ ಬೇರೆ ಯಾರಾದ್ರೂ ಕರೆಯೋದಾದ್ರೆ, ಕೆಲವೊಬ್ರು ಈ ಅಮಾವಾಸ್ಯೆ ಹತ್ತಿರ ಬರುತ್ತಿದ್ದಾಗೆ ಅಥವಾ ಅಮಾವಾಸ್ಯೆ ದಿನ ಈ ಬುದ್ಧಿಮಾಂದ್ಯರಾಗ್ತಕ್ಕಂಥದ್ದು ಅಥವಾ ಹುಚ್ಚುತನ ಅಂತ ಏನು ಕರಿತೀವಿ ನಾವು, ಹುಚ್ಚಿಡಿದವರು ಅಂತ ಏನು ನಮ್ಮ ಸಾಮಾನ್ಯ ಭಾಷೆಯಲ್ಲಿ ಏನು ಕರಿತೀವಿ ನಾವು, ಅದು ಅಮಾವಾಸ್ಯೆ ಬಂದಾಗ ಆಗ್ತಕ್ಕಂಥದ್ದು. ಆ ಸಮಯದಲ್ಲಿ ನಮಗೆ ಸಂಪೂರ್ಣವಾಗಿ ಚಂದ್ರ ಮರೆಯಾಗಿರ್ತಾನೆ. ಆ ಒಂದು ಕಾರಣಕ್ಕೆ ಬುದ್ಧಿಮಾಂದ್ಯ ಅಥವಾ ಹೀಗೆ ಹುಚ್ಚುಚ್ಚಾಗಿ ಆಡ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅದೇ ಹುಣ್ಣಿಮೆಯಲ್ಲಿ ಸಂಪೂರ್ಣ ಚಂದ್ರನನ್ನ ನಾವು ನೋಡ್ಬೋದು. ಆ ಒಂದು ಸಮಯದಲ್ಲಿ ಸಮುದ್ರದ ಅಲೆಗಳೆಲ್ಲವೂ ಕೂಡ ಜೋರಾಗಿ ಬಂತ ಬರ್ತಕ್ಕಂಥದ್ದು ಮಾಮೂಲಿಗಿಂತ ಆ ಒಂದು ಹುಣ್ಣಿಮೆಯ ಸಮಯದಲ್ಲಿ ಅತಿ ಹೆಚ್ಚು ರಭಸವಾಗಿ ಬರ್ತಕ್ಕಂಥದ್ದು. ಆ ಒಂದು ಖುಷಿಯನ್ನ ನಾವು ಆ ಅಲೆಗಳು ಬಂದು ದಡ ದಡಕ್ಕೆ ಬಡಿತಕ್ಕಂಥದ್ದನ್ನ ನಾವು ಖುಷಿ ಅಂತ ಹೇಳಿ ಕರಿಬೋದು. ಖುಷಿಯಾಗಿ ಬಂದ ಅಲೆಗೆ ಬಡಿತಾ ಇದ್ದೇವೆ ಅಂತ ನಾವು ಹೋಲಿಕೆಯನ್ನ ಮಾಡ್ಕೋಬಹುದು. ಇದಿಷ್ಟು ಕೂಡ ಚಂದ್ರದೇವನನ್ನ ಕುರಿತು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹಲವಾರು ವಿಷಯಗಳನ್ನ ನೀಡಿದ್ದೀನಿ. ಹಾಗೆ ಮುಂದಿನ ವಿಡಿಯೋಗಳಲ್ಲಿ ನವಗ್ರಹಗಳಲ್ಲಿ ಇನ್ನೂ ಕೂಡ ನಮಗೆ ಏಳು ಗ್ರಹಗಳು ಬಾಕಿ ಇದೆ. ಆ ಏಳು ಗ್ರಹಗಳ ಬಗ್ಗೆ ಅತಿ ಹೆಚ್ಚಿನ ವಿಷಯಗಳನ್ನ ತಿಳಿದುಕೊಳ್ಳೋಣ. ಹಾಗೆ ಇನ್ನು ವಾಸ್ತು ಬಗ್ಗೆ ಕೂಡ ವಿಡಿಯೋಗಳನ್ನ ಮಾಡಬೇಕಿದೆ. ಹಾಗೆ ನ್ಯೂಮರಾಲಜಿ ಬಗ್ಗೆ ಕೂಡ ಇನ್ನೂ ಅತಿ ಹೆಚ್ಚಿನ ವಿಡಿಯೋಗಳನ್ನ ಮುಂದೆ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲರ ಸ್ನೇಹಿತರ ಜೊತೆ ಹಾಗೆ ಫ್ಯಾಮಿಲಿ ಜೊತೆ ಶೇರ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.